Friends, good morning, welcome to my YouTube channel. ಎಲ್ಲರೂ ಹೇಗಿದ್ದಾರೆ? ನಾನು ಚೆನ್ನಾಗಿದ್ದೀನಿ. ಇವತ್ತು ಭಾನುವಾರ, ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಮನೆಯವ್ರು ಇಲ್ಲ ಇವತ್ತು, ಅವ್ರು ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಚಿಕನ್ ತರಬೇಕು ಫ್ರೆಂಡ್ಸ್, ನಾನೇ ಹೋಗ್ತಾ ಇದ್ದೀನಿ ಚಿಕನ್ ತೊಗೊಬರೋದಕ್ಕೆ, ಕಬಾಬ್ ಮಾಡ್ಕೊಳ್ಳೋಣ ಅಂತ. ಬನ್ನಿ ಈಗ ಹೋಗಿ ಚಿಕನ್ ತೊಗೊಂಡು ಬರೋಣ. ಇನ್ನು ನಾಷ್ಟ ಏನೂ ಮಾಡಿಲ್ಲ ಫ್ರೆಂಡ್ಸ್, ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತಿದ್ದೀನಿ, ಅದಕ್ಕೆ ಹಾಗೆ ಮೊಟ್ಟೆ ತರಬೇಕು. ಸೊ ಬನ್ನಿ ಹೋಗಿ ಚಿಕನ್ ತೊಗೊಂಡು ಮೊಟ್ಟೆ ತೊಗೊಂಡು ಬರೋಣ. ಸೊ ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ಬರ್ತಾ ಇದ್ದೀನಿ ಚಿಕನ್ ಶಾಪ್ಗೆ. ಸೊ ಇಲ್ಲಿ ಮೊಟ್ಟೆ ಎಲ್ಲ ತೊಗೋಬೇಕಿತ್ತು, ಇದು ಖಾಲಿ ಮಾಡಿಬಿಟ್ಟಿದ್ದಾರೆ ಅಂಗಡಿ. ಸೊ ಬನ್ನಿ ಹೋಗಿ ಚಿಕನ್ ತೊಗೊಂಡು ಹೋಗೋಣ. ನಮ್ಮ ಮನೆಯವರಿಲ್ಲ, ಕೆಲ್ಸಕ್ಕೆ ಹೋಗಿದ್ದಾರೆ, ಅವ್ರು ಬಂದಮೇಲೆ ಮಟನ್ ತೊಗೊಂಬರ್ತಾರೆ, ನಾವು ಚಿಕನ್ ತೊಗೊಳೋಣ. ಫ್ರೆಂಡ್ಸ್, ಗಣೇಶ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈಗ ನಾನ್ ವೆಜ್ ತೊಗೊಂಡಿದ್ದೀವಿ, ಅದ್ರ ಕಡೆ ನೋಡೋದು ಬೇಡ. ಸೊ ಫೈನಲಿ ಕಬಾಬ್ಗೆ ತೊಗೊಂಡಿದ್ದಾಯಿತು. ಪುದೀನ ಕಬಾಬ್ ಅಂತೆ ಫ್ರೆಂಡ್ಸ್, ಡಿಫ್ರೆಂಟಾಗಿತ್ತು, ಅದಕ್ಕೆ ಅದೊಂದು ಪ್ಯಾಕೆಟ್ ತೊಗೊಂಡಿದ್ದೀನಿ, ಅದು ಒಂದು ಸ್ವಲ್ಪ ಮಾಡೋಣ ಅಂತ. ಸೊ ಬನ್ನಿ ಈಗ ಹೋಗೋಣ, ನಮ್ಮ ಗಾಡಿ ನಿಂತಿದೆ ಅಲ್ಲಿ ಬಿಸಿಲಲ್ಲಿ.
ಸೊ ಫ್ರೆಂಡ್ಸ್, ಈಗ ಮನೆಗೆ ಬಂದು ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮಾಡ್ಕೊಳ್ತಾಯಿದ್ದೀನಿ. ತುಂಬ ಥರ ಎಗ್ ರೈಸ್ ಮಾಡ್ತಾರೆ, ಬಟ್ ನಾನು ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇರೋದು. ಸೊ ಈಗ ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ಮಾಡ್ತಾರೆ ಫ್ರೆಂಡ್ಸ್ ಎಗ್ ರೈಸ್ನ. ನಾನು ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನಗೆ ಒಂದು ನಾಲ್ಕೈದು ಥರ ಎಗ್ ರೈಸ್ ಮಾಡೋದಕ್ಕೆ ಬರುತ್ತೆ. ಸೊ ಅದರಲ್ಲಿ ಇದು ಬಂದು ಪ್ಲೈನ್ ಎಗ್ ರೈಸ್ ಅಂತ ಇದು. ಸೊ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿಲ್ಲ. ಸೊ ತುಂಬ ಥರ ಮಾಡ್ತಾರೆ, ಅದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಆಮೇಲೆ ಮೊಟ್ಟೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಗೆ ಪೆಪ್ಪರು ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಪೆಪ್ಪರ್ನ ಬೇಕಾದ್ರೆ ನೀವು ಅನ್ನ ಹಾಕಿದ್ಮೇಲೂ ಹಾಕ್ಕೊಳ್ಬೋದು, ಬಟ್ ನಾನು ಅನ್ನಕ್ಕೆ ಮುಂಚೆನೇ ಹಾಕ್ತಾಯಿದ್ದೀನಿ. ನನಗೆ ಮೊಟ್ಟೆಯಲ್ಲಿ ಪೆಪ್ಪರ್ ಇದ್ದರೆ ತುಂಬ ಇಷ್ಟ, ಅದಕ್ಕೋಸ್ಕರ. ಆಮೇಲೆ ಅನ್ನ ಇತ್ತು ಫ್ರೆಂಡ್ಸ್, ಅನ್ನ ಹಾಕ್ಕೊಳ್ತಾಯಿದ್ದೀನಿ. ಸೊ ಅನ್ನ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಅನ್ನ ಅಂತೂ ಬಿಡಿ ಬಿಡಿ ಇದ್ದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಮೇಲೆ ಅನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನನಗೆ ಒನ್ ಟೈಮ್ಗಲ್ವ, ಸೊ ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರು ಇದ್ದಿದ್ದರೆ ಇದೆಲ್ಲ ನಾಷ್ಟನ ಅಂದರೆ ಅವ್ರು ತಿನ್ನೋದಿಲ್ಲ, ಸೊ ಹಾಗಾಗಿ ನಾನು ಜಾಸ್ತಿ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಒಬ್ಳಿಗೆ ಅಂತ ಮಾಡ್ಕೊಳ್ತಾ ಇದ್ದೀನಿ. ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಏನಾದರೂ ಕಲರ್ ಇರಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಗರಂ ಮಸಾಲನೂ ಬಿರಿಯಾನಿ ಮಸಾಲ ಹಾಕ್ಕೊಂಡೆ. ಸೊ ತುಂಬಾ ತುಂಬ ಚೆನ್ನಾಗಿರುತ್ತೆ. ಎಗ್ ಕರಿ ಮಸಾಲದಲ್ಲೂ ಮಾಡ್ಕೊತಾರೆ, ಅದು ನೆಕ್ಸ್ಟ್ ಟೈಮ್ ನಾನು ಶೇರ್ ಮಾಡ್ಕೊಳ್ತೀನಿ. ನಾಷ್ಟ ಮಾಡಿಕೊಂಡೆ. ಆಮೇಲೆ ಮಧ್ಯಾಹ್ನಕ್ಕೆ ನಮ್ಮ ಮನೆಯವ್ರು ಬಂದರು, ನೋಡಿದ್ರೆ ರೇಷನ್ ಕೊಡ್ತಾಯಿದ್ರಂತೆ ಫ್ರೆಂಡ್ಸ್. ತುಂಬಾ ತುಂಬ ಜನ ಇದ್ದರು. ಸೊ ನಾನು ನಮ್ಮ ಮನೆಯವ್ರು ಇಬ್ಬರು ಹೋಗಿದ್ವಿ. ನಮ್ಮ ಮನೆಯವರು ನೀನು ಹೋಗು ನಾನು ಇರ್ತೀನಿ ಅಂತಂದರು.
ನೋಡಿದ್ರಲ್ಲ, ರೇಷನ್ ಕೊಡ್ತಾಯಿದ್ರು. ಸೊ ಹುಡುಗಿರ ಕಡೆ ಜನ ಜಾಸ್ತಿ ಇದ್ರು, ಅದಕ್ಕೆ ನಮ್ಮ ಮನೆಯವ್ರು ನೀನು ಹೋಗು ಸಾಂಬಾರಾದರೂ ಮಾಡ್ಕೊ, ನಾನು ಇಲ್ಲಿ ಈಸ್ಕೊಂಬರ್ತೀನಿ ಅಂದರು. ಈಗ ಮಟನ್ ಸಾರಿಗೆ ಇಡಬೇಕು. ಸೊ ನಮ್ಮ ಮನೆಯವ್ರು ಬರೋಷ್ಟರಲ್ಲಿ ಬೇಗ ಮಟನ್ ಸಾರು ಮಾಡಬೇಕು ಫ್ರೆಂಡ್ಸ್, ಯಾಕಂದರೆ ಮಧ್ಯಾಹ್ನ ಆಗಿದೆ, ಲೇಟ್ ಆಗಿದೆ. ಸೊ ಬನ್ನಿ ಈಗ ಹೋಗಿ ಸಾಂಬಾರು ಮಾಡೋಣ, ಏನೇನು ಹಾಕ್ತೀನಿ ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಮಟನ್ ಸಾರಿಗೆ ಮಸಾಲೆ ಏನೂ ರುಬ್ತಾ ಇಲ್ಲ ಫ್ರೆಂಡ್ಸ್. ಒಂದು ಮಿಕ್ಸಿ ಜಾರ್ಗೆ ಚಕ್ಕೆ, ಲವಂಗ, ಪೆಪ್ಪರು, ಕೊತ್ತಂಬರಿ, ತೆಂಗಿನಕಾಯಿ ಇದಿಷ್ಟು ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ಮಾಡ್ಕೊಳ್ತಾ ಇರೋದು. ಸೊ ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ.
ಇದನ್ನು ಫ್ರೈ ಮಾಡಿ ಮಾಡ್ಕೊಳ್ಬೋದು, ಬಟ್ ನಾನು ಹಂಗೆ ಮಾಡ್ತಿದ್ದೀನಿ. ಶುಂಠಿ ಹಾಗೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಲ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆಮೇಲೆ ಒಂದು ಅರ್ಧ ಟೊಮೆಟೊ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಧನಿಯಾ ಪುಡಿ ಯೂಸ್ ಮಾಡ್ತಾಯಿಲ್ಲ, ಧನಿಯಾ ಕಾಳು ಯೂಸ್ ಮಾಡ್ತಾಯಿರೋದು. ಧನಿಯಾ ಕಾಳು ಒಂದು ಸ್ವಲ್ಪ ಹಾಕ್ಕೊಂಡು ಆಮೇಲೆ ಚಿಕನ್ ಮಸಾಲ ಹಾಕ್ಕೊಂಡು ರುಬ್ಕೊಳ್ಳೋದು ಫ್ರೆಂಡ್ಸ್. ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಂಡು ಬಂದೈತಿ. ಈಗ ಒಗ್ಗರಣೆ ಮಾಡ್ಕೊಳ್ಬೇಕು. ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಎಲ್ಲ ಹಾಕ್ಕೊಳ್ತಾಯಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಿದ ತಕ್ಷಣ ಹಾಗೆ ಮಟನ್ ಹಾಕ್ಕೊಳ್ತಾ ಇದ್ದೀನಿ. ಮಟನ್ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಫ್ರೆಂಡ್ಸ್. ಉಪ್ಪು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಮಟನ್ನ ಹಾಗೆ ಬೇಯಿಸ್ಕೊಳ್ತೀನಿ. ಆಮೇಲೆ ರುಬ್ಕೊಂಡಿದ್ನಲ್ಲ ಮಸಾಲೆ ಅದನ್ನು ಹಾಕ್ಕೊಳ್ತೀನಿ. ಚೆನ್ನಾಗಿ ಅಂದರೆ ಮಟನ್ ಎಲ್ಲ ಬೆಂದಿರಬೇಕು, ಅದು ನೀರು ಬಿಡೋ ಥರ. ಸೊ ಮಸಾಲೆನೂ ಹಾಕಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಆಮೇಲೆ ವಿಸಿಲ್ ಹಾಕಿ ಒಂದು ಏಳೆಂಟು ವಿಸಿಲ್ ಕುಗ್ಸ್ಕೊತೀನಿ ಫ್ರೆಂಡ್ಸ್. ಇಷ್ಟೇ ಮಸ ಮಟನ್ ಸಾಂಬಾರು.
ಫ್ರೆಂಡ್ಸ್ ನೋಡಿದ್ರಲ್ಲ, ಮಟನ್ ಸಾರಿಗೆ ಇಟ್ಟಿದ್ದೀನಿ ಮತ್ತು ರೈಸ್ಗೂ ಪಕ್ಕದಲ್ಲೇ ಇಟ್ಟಿದ್ದೀನಿ. ಈಗ ರೈಸ್ ಆಗಿದೆ, ಸಾರು ಒಂದು ಆಗೋದು ಬಾಕಿ ಇದೆ. ಸೊ ಇವತ್ತು ಮುದ್ದೆ ಮಾಡ್ತಾಯಿಲ್ಲ ಫ್ರೆಂಡ್ಸ್, ಮಟನ್ ಸಾರಿಗೆ ಡಿಫ್ರೆಂಟಾಗಿ ಒಂದು ಮಾಡ್ತಿದ್ದೀನಿ. ನೆನ್ನೆ ಮರ್ಗೆಣ್ಸ್ ತಂದಿದ್ನಲ್ಲ, ಸೊ ಅದರಲ್ಲಿ ಸೊ ಸಾರಿ ನಮ್ಮ ಮನೆಯವರು ರಾತ್ರಿ ನಾನು ಡ್ರಾಪ್ ಮಾಡಿ ಆಮೇಲೆ ಅವ್ರು ತೊಗೊಂಬಂದರು ಎಲ್ಲೋ ತರಕಾರಿ ಅಂಗಡಿಯಲ್ಲಿ. ಸೊ ಈಗ ಅದರಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ಅಮೇರಿಕನ್ ಫುಫು ಅಮೇರಿಕನ್ ಫುಫು ನಮ್ಮ ಮನೆಯವ್ರು ತುಂಬ ದಿವಸದಿಂದ ತಿನ್ನಬೇಕು ಅಂತ ಅಂತ ಇದ್ರು. ಸೊ ಅದಕ್ಕೆ ಅವ್ರು ಬರೋಷ್ಟರಲ್ಲಿ ನಾನು ರೆಡಿ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ ಫ್ರೆಂಡ್ಸ್, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿದೆ. ಸೊ ನನಗಂತೂ ಸೆಕೆಯಲ್ಲಿ ಇರೋದಕ್ಕೆ ಆಗೋದೇ ಇಲ್ಲ. ಈಗ ರಾತ್ರಿ ಹೊತ್ತು ಚಳಿ ಇರುತ್ತಲ್ಲ, ಚಳಿಯಲ್ಲೂ ನಾನು ಫ್ಯಾನ್ ಹಾಕ್ಕೊಂಡೇ ಮಲಗೋದು. ಸೊ ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿದೆ, ಬಿಸಿಲು ಬೇರೆ. ಸೊ ಬನ್ನಿ ನೋಡೋಣ ಏನು ಮಾಡೋಕ್ಕಾಗುತ್ತೋ ಗೊತ್ತಿಲ್ಲ. ಕಿಚನಲ್ಲಿ, ಅದು ಕಿಚನಲ್ಲಿ ಇದ್ದರೆ ಅಂತೂ ಇರೋಕ್ಕಾಗಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಇರೋಕ್ಕಾಗಲ್ಲ. ಕಿಚನಲ್ಲಿ ಅಡುಗೆ ಮಾಡ್ತಾ ಇರ್ತೀವಲ್ಲ, ಆ ಬಿಸಿಗೆ ಸೆಕೆ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಬನ್ನಿ ನೋಡೋಣ, ಎಲ್ಲ ಕಟ್ ಮಾಡಿ ಮಿಕ್ಸಿ ಮಾಡಿ ಇಡ್ತೀನಿ. ಸೊ ಆಮೇಲೆ ನೋಡೋಣ ಫುಫು ಮಾಡೋದು ಹೇಗೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತೀನಿ. ಆದರೆ ಅದು ಕಾಂಬಿನೇಷನ್ ಕೂಡ ಹೇಗಿರುತ್ತೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಫ್ರೆಂಡ್ಸ್, ಈಗ ಫುಫು ಮಾಡೋದಕ್ಕೆ ಮರ್ಗೆಣಸು ತೊಗೊಂಡಿದ್ದೀನಿ. ಇದು ಕಟ್ ಮಾಡೋದಂತೂ ತುಂಬಾ ತುಂಬ ಕಷ್ಟ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮಣ್ಣೆಲ್ಲ ಇರುತ್ತೆ. ಸೊ ನಾನು ಫಸ್ಟೇ ತೊಳ್ಕೊಬೇಕಿತ್ತು, ಬಟ್ ನಾನು ಹಾಗೆ ಕಟ್ ಮಾಡಿಕೊಂಡೆ. ಸೊ ಇದನ್ನು ಚೆನ್ನಾಗಿ ಸಿಪ್ಪೆ ಎಲ್ಲ ತಕ್ಕೊಳ್ಬೇಕು. ಆಮೇಲೆ ಇದು ಕಟ್ ಮಾಡೋದು ತುಂಬ ಕಷ್ಟ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಗಟ್ಟಿ ಇರುತ್ತೆ. ಆಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ರೆ ಮಿಕ್ಸಿಯಲ್ಲಿ ಹಾಕ್ಕೊಳ್ಳೋಕೆ ಆಗಲ್ಲ. ಸೊ ಇದನ್ನು ಕಟ್ ಮಾಡ್ತಾಯಿದ್ದೆ, ನನ್ನ ಕೈಯಲ್ಲಿ ಆಗಲಿಲ್ಲ. ಆಮೇಲೆ ನೋಡೋಷ್ಟು ನೋಡಿ ನಮ್ಮ ಮನೆಯವರು ಅವರೇ ಬಂದು ಕಟ್ ಮಾಡಿದ್ರು. ಸೊ ಆಮೇಲೆ ಕಬಾಬ್ಗೆ ನೆನೆಸಿಟ್ಟಿದ್ನಲ್ವ ಫ್ರೆಂಡ್ಸ್, ಬೆಳಗ್ಗೆ ನಾನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದು ಕಬಾಬ್ಗೆ ಇನ್ನೂ ಹಾಕಿರಲಿಲ್ಲ. ಸೊ ಹಾಗಾಗಿ ಕಬಾಬು ಹಾಕ್ಕೊಳ್ತಾಯಿದ್ದೀನಿ. ಸೊ ಎರಡು ಥರ ಕಬಾಬ್ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು. ಸೊ ಈಗ ಇದು ಕಬಾಬು ಆಯಿತು ರೆಡ್ ಕಲರ್ದು. ಈಗ ಪುದೀನ ಕಬಾಬ್ ಇದೆಯಲ್ಲ, ಸೊ ಗ್ರೀನ್ ಕಲರ್ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನನಗೆ red colour green colour kebab ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಜ್ಯೂಸಿಯಾಗಿದೆ. ಸೊ ಇನ್ನು ಈಗ ಎತ್ತಾಕಿರೋದಲ್ವ ಫ್ರೆಂಡ್ಸ್, ಬಿಸಿ, ಅದಕ್ಕೆ ಎಣ್ಣೆ ನಿಮ್ಗೆ ಹಾಗೆ ಕಾಣಿಸ್ತಾ ಇದೆ. ಆಮೇಲೆ ಫುಫುಗೆಲ್ಲ ರೆಡಿ ಮಾಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಈ ಥರ ನುಣ್ಣಗೆ ರುಬ್ಕೋಬೇಕು. ಆಮೇಲೆ ಒಂದು ಬಾಣಲಿಗೆ ಡೈರೆಕ್ಟಾಗಿ ಅದನ್ನೇ ಹಾಕ್ಕೋಬೇಕು ಫ್ರೆಂಡ್ಸ್, ಬೇರೆ ಏನೂ ಹಾಕ್ಕೊಳ್ಳೋಂಗಿಲ್ಲ, ಎಣ್ಣೆ ಆಗಲಿ ಏನೂ ಹಾಕ್ಕೊಳ್ಳೋಂಗಿಲ್ಲ. ಸೊ ಒಂದು ಬಾಣಲಿಗೆ ಡೈರೆಕ್ಟಾಗಿ ಅದನ್ನೇ ಹಾಕ್ಕೊಂಡು ಉಪ್ಪು ಹಾಕ್ಕೊಳ್ಬೇಕು ಒಂದು ಸ್ವಲ್ಪ.
ಉಪ್ಪಾಕಿ ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ತಾನೆ ಇರಬೇಕು ಫ್ರೆಂಡ್ಸ್. ಒಂದು ಐದು ಹತ್ತು ನಿಮಿಷದಲ್ಲೆಲ್ಲ ರೆಡಿ ಆಗಿಬಿಡುತ್ತೆ ಇದು, ಜಾಸ್ತಿ ಹೊತ್ತೇನು ತೊಗೊಳ್ಳಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ನೋಡಿ ಈ ಥರ ಕೈಗೆ ಅಂಟ್ತಾ ಇಲ್ಲ, ಈ ಥರ ಆಗಿರುತ್ತೆ. ಫೂ ಫೂ ರೆಡಿ ಫ್ರೆಂಡ್ಸ್. ಮಟನ್ ಸರ್ಗೆ ಸಕ್ಕತ್ತಾಗಿತ್ತು ಫ್ರೆಂಡ್ಸ್.